Hello guys, welcome to my channel. ನಾನು ನಿಮ್ಮ Gururaj kayakad. ನಾವು ಇವತ್ತು ಬಂದಿದ್ದೀವಿ ಹೊಸ ರೀತಿಯಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿರುವಂತಹ ತೋಟಗೇರ್ ಮೋಟರ್ ಶೋರೂಮ್ಗೆ. ಇವರು ಹೀರೋ ಕಂಪನಿಯ ಎಲ್ಲ ಬೈಕ್ಗಳನ್ನ ಸೇಲ್ಸ್ ಮತ್ತೆ ಸರ್ವಿಸ್ನ ಮಾಡಿಕೊಡ್ತಾರೆ. ಫ್ರೆಂಡ್ಸ್, ಇವಾಗಿನ ದುಬಾರಿ ದುನಿಯಾದಲ್ಲಿ ಬಡವರು ಜೀವನ ನಡೆಸೋದೇ ಕಷ್ಟ ಆಗ್ತಿದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಅದಕ್ಕೋಸ್ಕರನೇ ಹೀರೋ ಕಂಪ್ನಿಯವರು ಅತಿ ಕಡಿಮೆ ಬೆಲೆಯಲ್ಲಿ ಬೈಕ್ನ ಸೇಲ್ ಮಾಡ್ತಿದ್ದಾರೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಅದುವೇ H F hundred. ಆ ಬೈಕು ಇಂಜಿನ್ ಯಾವ ರೀತಿ ಇದೆ, ಮತ್ತು ಮೈಲೇಜ್ ಎಷ್ಟು ಕೊಡುತ್ತೆ, ಸರ್ವಿಸ್ ಕಾಸ್ಟ್ ಎಷ್ಟಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ ಸ್ಟಾರ್ಟ್ ಮಾಡೋಣ. H F hundred ಮುಂದ್ಗಡೆಯಿಂದ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ಹ್ಯಾಲೋಜನ್ ಹೆಡ್ಲೈಟು, ಹ್ಯಾಲೋಜನ್ ಇಂಡಿಕೇಟರ್ ಇದೆ. ಮುಂದ್ಗಡೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ. ಹಾಗೆ ಹಿಂದೆ ಮತ್ತೆ ಮುಂದೆ ಎರಡು ಕಡೆನೂ ಏಯ್ಟೀನ್ ಇಂಚ್ ಅಲಾಯ್ ವೀಲ್ ಇದೆ. ಹಾಗೆ ಇದರ ಬ್ರೇಕಿಂಗ್ ವಿಚಾರಕ್ಕೆ ಬರೋದಾದರೆ ಹಿಂದೆ ಮತ್ತೆ ಮುಂದೆ one thirty M M drum brake ಇದೆ. ಹಾಗೆ ಒಂಬತ್ತು ಲೀಟರ್ ಫ್ಯೂಲನ್ನು ಹಿಡಿಯುತ್ತೆ, ಒಂದು ಲೀಟರ್ ರಿಸರ್ವ್ ಇರುತ್ತೆ. H F hundred ಅನ್ನೋ ಲೋಗೋ ಇದೆ. ಚೈನ್ ಕವರ್ ಇದೆ. ಯಾವುದೇ ಥರ ಡಸ್ಟ್ ಆಗಲಿ ಏನಾಗಲಿ ಇದು ಆಗಲ್ಲ, ಮೇಂಟೆನೆನ್ಸ್ ಈಸಿ ಆಗುತ್ತೆ. ಹಾಗೆ ಹಿಂದ್ಗಡೆಯಿಂದ ನೋಡ್ತಾ ಟೈಲೈಟ್ ಕೂಡ ಹ್ಯಾಲೋಜನ್ ಆಗಿದೆ, ಹ್ಯಾಲೋಜನ್ ಇಂಡಿಕೇಟರ್ ಇದೆ. ನಾವು ಹಿಂದ್ಗಡೆ ಹೈಡ್ರೋಲಿಕ್ ಸಸ್ಪೆನ್ಷನ್ ಅನ್ನು ನೋಡಬಹುದು, ಬೈ ಸ್ಟೆಪ್ ಅಡ್ಜಸ್ಟ್ ಮಾಡ್ಕೋಬಹುದು.
ಹಾಗೆ ಮೀಟರ್ ಕನ್ಸೋಲ್ ಈ ರೀತಿ ನೋಡೋಕೆ ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ಸ್ಪೀಡೋಮೀಟರ್ ಇದೆ, ರೈಟ್ ಸೈಡಲ್ಲಿ ಫ್ಯೂಲ್ ತೋರಿಸುತ್ತೆ. ಹಾಗೆ ಗೇರ್ ಇಂಡಿಕೇಟರು ಮತ್ತು ಇಂಜಿನ್ ವಾರ್ನಿಂಗು, ಹೆಡ್ಲೈಟ್ ಡಿಮ್ ಡಿಪ್ಪು ತೋರಿಸುತ್ತೆ. Left side right side indicator symbol ಇದೆ. ಲೆಫ್ಟ್ ಸೈಡಲ್ಲಿ ಹಾರನ್ ಸ್ವಿಚ್ಚು, ಇಂಡಿಕೇಟರು ಮತ್ತು ಡಿಮ್ ಆ್ಯಂಡ್ ಡಿಪ್ ಮಾಡೋದಕ್ಕೆ ಸ್ವಿಚ್ ಸಿಗುತ್ತೆ. ರೈಟ್ ಸೈಡಲ್ಲಿ ಯಾವುದೇ ಥರ ಸೆಲ್ಫ್ ಸ್ಟಾರ್ಟ್ ಸಿಗೋದಿಲ್ಲ, ಏಕೆ ಅಂತಂದರೆ ಇದು ಕಿಕ್ ಸ್ಟಾರ್ಟ್ ಆಗಿದೆ. ಇದು ಹೆಚ್ ಎಫ್ ಹಂಡ್ರೆಡ್ನ ಸೀಟಿಂಗ್ ವಿಚಾರಕ್ಕೆ ಬರೋದಾದರೆ ತುಂಬಾ ಕಂಫರ್ಟ್ ಆಗಿದೆ, ತುಂಬಾ ಸ್ಮೂತ್ ಆಗಿದೆ. ಪಿಲಿಯನ್ ರೈಡರ್ಗೆ ಹಿಡ್ಕೊಳ್ಳೋಕ್ಕೆ ಗ್ರ್ಯಾಬ್ ಹ್ಯಾಂಡಲ್ ಕೂಡ ಇದೆ. ಹಾಗೆ ಸಾರಿಗಾಡು ಮತ್ತು ಪುಟ್ರೆಸ್ಟು ಎಕ್ಸೆಸರೀಸ್ ಆಗಿ ಹಾಕೋಬೋದು, ಫ್ರೀ ಆಫ್ ಎಕ್ಸೆಸರೀಸು. ಹೇಳೋದು ಮರೆತೆ, ಇದರಲ್ಲಿ ಇ ಟ್ವೆಂಟಿ ಇಥೆನಾಲ್ ಪೆಟ್ರೋಲಿಯಂ ಹಾಕೋಬೋದು. ಇದರ ಇಂಜಿನ್ ವಿಚಾರಕ್ಕೆ ಬರೋದಾದರೆ seven point nine one B H P ಇದೆ, eight point N M torque ಇದೆ. ಗೇರ್ ಬಾಕ್ಸ್ ವಿಚಾರಕ್ಕೆ ಬರೋದಾದರೆ four speed manual gear box ಇದೆ, four up four down. H F ಹಂಡ್ರೆಡ್ನ on road price ನೋಡೋದಾದರೆ ಅರವತ್ತ್ಮೂರು ಸಾವಿರ ರೂಪಾಯಿ ಇದೆ. ಪ್ರೈಸ್ ಒಂದೇ ರೀತಿ ಇರೋದಿಲ್ಲ, ನೀವು ಯಾವಾಗ ತಗೋಬೇಕು ಅಂದ್ಕೊಂಡಿದ್ದೀರಾ ಆವಾಗ ಬಂದು ಶೋರೂಮ್ನ ವಿಸಿಟ್ ಮಾಡಿ. ಇದರ ಸರ್ವಿಸ್ ಬಗ್ಗೆ ಮಾತಾಡೋದಾದರೆ ಐದುನೂರರಿಂದ ಎಂಟುನೂರು ರೂಪಾಯಿ ಒಳಗಡೆ ಸರ್ವಿಸ್ ಆಗುತ್ತೆ. ಹಾಗೆ ಇದರ ಮೈಲೇಜ್ ಬಗ್ಗೆ ನೋಡೋದಾದರೆ ಎಪ್ಪತ್ತು ಕಿಲೋಮೀಟರ್ ಮೈಲೇಜ್ ಇದೆ. ಹೆಚ್ ಎಫ್ ಹಂಡ್ರೆಡ್ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ಗಾಗಿ ಶೋರೂಮ್ನ ಡೀಟೇಲ್ಸ್ ಮತ್ತು ಕಾಂಟ್ಯಾಕ್ಟ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟಿಗೆ ಕಾಲ್ ಮಾಡಿ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಹೆಚ್ ಎಫ್ ಹಂಡ್ರೆಡ್ನ ರಿವ್ಯೂ. ಯಾರಿಗೆಲ್ಲ ಈ ರಿವ್ಯೂ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಿರೋರು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಒತ್ತಿ. ನಾನು ಮುಂದೆ ವಿಡಿಯೋ ಅಪ್ಲೋಡ್ ಮಾಡೋದು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.
Vote ಬತ್ತೀಯಾ? ಟಾಟಾ.